ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to Deeps Kitchen. ಇವತ್ತು ನಾವು ತುಂಬ ಡಿಲಿಷಿಯಸ್ ಆಗಿರ್ತಕ್ಕಂತಹ ಮೋತಿಚೂರ್ ಲಡ್ಡುನ ಹೇಗೆ ಮಾಡೋದು ಅಂತ ನೋಡೋಣ ಫ್ರೆಂಡ್ಸ್. ಈಗಾಗಲೇ ನಾನು ಪ್ರಿಪೇರ್ ಮಾಡಿದ್ದೀನಿ. ಸೊ ನೀವೇ ನೋಡ್ಬೋದು ಯಾವ ಥರ ಸ್ವೀಟ್ ಸ್ಟಾಲಲ್ಲಿರ್ತಕ್ಕಂತಹ ಒಂದು ಲಡ್ಡುಗಳಿಗಿಂತ ತುಂಬಾ ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್. ನೀವು ಒಮ್ಮೆ ಟ್ರೈ ಮಾಡಿ ಮನೆಯಲ್ಲೇ. ನ್ಯೂ ಇಯರ್ ಸೆಲೆಬ್ರೇಷನ್ ಎಲ್ಲ ಹೇಗೆ ಮಾಡಿದ್ರಿ, ಹೇಗಿದ್ದೀರಾ ಎಲ್ಲ? ನಾನು ವೀಡಿಯೋಸ್ ಮಾಡೋದು ಸ್ವಲ್ಪ ಲೇಟ್ ಆಯಿತು friends, so work busy. So ಹಾಗಾಗಿ ಈಗ ತಡ ಮಾಡ್ದಿರಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದಕ್ಕೆ ಬೇಕಾಗಿರುವ ಪದಾರ್ಥಗಳು, ಎರಡು ಕಪ್ಪಷ್ಟು ನಾನು ಕಡಲೆ ಹಿಟ್ಟನ್ನ ಇಲ್ಲಿ ತಗೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ಕಡಲೆ ಹಿಟ್ಟನ್ನು ನೀಟಾಗಿ ಜರಡಿ ಹಿಡಿದು ಇಟ್ಕೋಬೇಕು, ಉಂಡೆಗಳಿಲ್ದಿರ ನೋಡ್ಕೋಬೇಕು ಅದನ್ನು. ಸೊ ಎರಡು ಕಪ್ಪು ನಾನಿಲ್ಲಿ ತೊಗೊಂಡಿದ್ದೀನಿ ಕಡಲೆ ಹಿಟ್ಟನ್ನು. ನೋಡಿ, ಇದಕ್ಕೆ ಸ್ವಲ್ಪ ಕಾಲು ಸ್ಪೂ ಕಾಲು ಟೀ ಸ್ಪೂನಷ್ಟು ನಾನಿಲ್ಲಿ ಬೇಕಿಂಗ್ ಸೋಡಾ, ಅಡುಗೆ ಸೋಡಾನ ಹಾಕ್ಕೊಂಡು ನೋಡಿ, ಯಾವುದೇ ಒಂದು ಲಂಪ್ಸ್ ಇಲ್ದಿರ, ಅಂದರೆ ಇಲ್ಲಿ ಈ ಒಂದು ಉಂಡೆಗಳಿಲ್ದಿರ ನೀಟಾಗಿ ಅದನ್ನು ನೋಡಿ ಸ್ವಲ್ಪ ಸ್ವಲ್ಪ ನೀರನ್ನೇ ಆ್ಯಡ್ ಮಾಡಿಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ನಾನಿಲ್ಲಿ ಮಾಡ್ತಿರೋದು ಮೋತಿಚೂರ್ ಲಡ್ಡು ಅಂತ ನಾವು ಹೇಳ್ತೀವಿ. ಅಂದರೆ ಇಲ್ಲಿ ಬೂಂದಿ ಕಾಳು ಲಾಡು ಅಲ್ಲ, ಬೂಂದಿ ಕಾಳು ಲಾಡುನೇ ಬೇರೆ ಸಿಗುತ್ತೆ, ಅದೇ ಮದುವೆ ಮನೆಗಳಲ್ಲೆಲ್ಲ ಮಾಡ್ತಾರಲ್ವ, ಅದು ಇನ್ನೊಂದು ಸಲ ಮಾಡ್ತೀನಿ ನಾನು. ಈಗ ಮೋತಿಚೂರ್ ಲಾಡು ಅಂದರೆ ಈ ಬೂಂದಿ ಕಾಳುಗಳನ್ನೇ ನಾವು ಸ್ವಲ್ಪ ಡಿಫ್ರೆಂಟಾಗಿ ಸ್ವಲ್ಪ ಮಿಕ್ಸಿಗೆ ಹಾಕಿಬಿಟ್ಟು ಸ್ವಲ್ಪ ಪೌಡ್ರ್ ಮಾಡಿಕೊಂಡು ಮಾಡೋದು. ಸೊ ನೋಡಿ, ಸ್ವಲ್ಪ ಸ್ವಲ್ಪ ನೀರನ್ನೇ ಈ ಒಂದು ಹಿಟ್ಟಿಗೆ ಹಾಕ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಸರಿಯಾದಂತಹ ಒಂದು ಕನ್ಸಿಸ್ಟಿಗೆ, ಅಂದರೆ ಇದು ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಈ ಒಂದು ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ. ಇನ್ನೊಂದು ಕಡೆ ನಾನು ಎಣ್ಣೆನ ಸ್ವಲ್ಪ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಈ ಬೂಂದಿ ಕಾಳುಗಳನ್ನ ಸ್ವಲ್ಪ ಹೈ ಫ್ಲೇಮಲ್ಲೇ ನಾವು ಅದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಸೊ ಅದಕ್ಕೆ ಈಗ ಎಣ್ಣೆ ಒಂದು ಕಡೆ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿ ಇರಬೇಕು. ಈಗ ಎಣ್ಣೆ ಕಾದಿದೆಯಾ ಅಂತ ನಾನಿಲ್ಲಿ ನೋಡ್ತಾ ಇದ್ದೀನಿ, ಬಿಸಿಯಾಗಿದೆಯಾ ಅಂತ. ಸೊ ಇದಕ್ಕಾಗಿ ನಾವು ನೋಡಿ ಈ ಥರ ಒಂದು ಜರಡಿನ, ಈ ತೂತಿದೆಯಲ್ವ, ಸೊ ಈ ಹೋಲ್ಸ್ ಇರ್ತಕ್ಕಂತಹ ಒಂದು ಜ ಇದನ್ನು ತಗೋಬೇಕು. ಜಾಲರನ್ನ ತಗೊಂಡು ನೋಡಿ ಮೇಲೆ ಒಂದು ಸೌಟ್ ತುಂಬ ಈ ಒಂದು ಹಿಟ್ಟನ್ನು ಎತ್ಕೊಂಡು ನೀಟಾಗಿ ಹಾಕಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೂಂದಿ ಕಾಳುಗಳನ್ನು ಬೀಳ್ತಾ ಇದೆ ಅದರಲ್ಲಿ ಈ ಹಿಟ್ಟು. ಈ ಹಿಟ್ಟು ಬಿದ್ದ ತಕ್ಷಣ ನೋಡಿ ಎಷ್ಟು ಚೆನ್ನಾಗಿ ಅದು ಬೂಂದಿ ಕಾಳುಗಳ ಶೇಪಲ್ಲಿ ಬರ್ತಾ ಇದೆ. ಈ ಒಂದು ಈ ಒಂದು ಸ್ಪೂನ್ ಇಲ್ಲ ಅಂತ ಹೇಳಿದ್ರೆ ನೀವು ಬೇಕಾದರೆ ತೂತ್ ಬಟ್ಲು ಎಲ್ಲರ ಮನೆಯಲ್ಲೂ ಇರುತ್ತೆ, ಆ ಬಟ್ಲಿನ ಸಹಾಯದಿಂದ ಸಹ ನೀವು ಹಾಕ್ಕೋಬೋದು, ತೊಂದರೆ ಏನಿಲ್ಲ. ನೋಡಿ, ಇದೇನು ಜಾಸ್ತಿ ಹೊತ್ತು ಬೇಯೋ ಅಂಥ ಒಂದು ನೆಸೆಸಿಟಿ ಕೂಡ ಇಲ್ಲ. ಸೊ ನೀವೇ ನೋಡ್ಬೋದು, ಒಂದು ಎರಡು ನಿಮಿಷ ಕಾಲ ಇದ್ದರೆ ಸಾಕು, ಅದು ಬೇಗನೆ ಬೆಂದೋಗುತ್ತೆ. ಇದು ಹೈ ಫ್ಲೇಮಲ್ಲೇ ಇಟ್ಕೊಂಡೆ ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ ನೋಡ್ಬೋದು, ಚೆನ್ನಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ. ಜಾಸ್ತಿ ಕ್ರಿಸ್ಪಿ ಆಗೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಆದರೆ ಸಾಕು. ಸೊ ನೋಡಿ, ಈ ಥರ ನಾನು ಒಂದು ಜರಡಿಗೆ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ನೋಡಿ, ಇನ್ನೊಂದು ಸರಿ ನೋಡ್ಬೋದು. ಒಂದು ಟ್ರಿಪ್ ಆಗಿದ ತಕ್ಷಣ ಈ ಒಂದು ಜಾಲರನ ಒಂದು ಸರಿ ತೊಳ್ಕೊಂಬಿಡಿ ನೀಟಾಗಿ. ಅದರ ಒಂದು ಲಮ್ಸೆಲ್ಲ ಹಿಂದ್ಗಡೆ ಅಂಟ್ಕೊಂಡಿರುತ್ತೆ. ಸೊ ನೋಡಿ, ಇನ್ನೊಂದು ಸರಿ ಹಾಕ್ತಾಯಿದ್ದೀನಿ. ಒಂದು ಸಲ ಕ್ಲಿಯರ್ ಮಾಡಿಕೊಂಡು ಇನ್ನೊಂದು ಟ್ರಿಪ್ಗೆ ನೀವು ಆ ಒಂದು ಜಾಲರನ ಒಂದ್ಸಲ ತೊಳ್ಕೊಂಬಿಟ್ಟು ಇನ್ನೊಂದು ಟ್ರಿಪ್ನ ಅದರಲ್ಲಿ ಹಾಕ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಈ ಒಂದು ಹಿಟ್ಟನ್ನೋದು ಆ ಹೋಲ್ಸಿಂದ ಬೀಳ್ತಾ ಇದೆ, ನೀವೇ ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಈಗ ಇನ್ನೊಂದು ಕಡೆ ಅದಕ್ಕೆ ಪಾಕ ಸಿರಪ್ಪನ್ನು ನಾವು ರೆಡಿ ಮಾಡ್ಕೊಳ್ಳೋಣ. ನೋಡಿ ಇಲ್ಲಿ ನಾನು ಎರಡು ಕಪ್ಪಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೆ, ಎರಡು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಬಟ್ ನೀರು ಇಲ್ಲಿ ಒಂದು ಕಪ್ ಸಕ್ಕರೆಗೆ ಮುಕ್ಕಾಲು ಕಪ್ಪಷ್ಟು ನೀರನ್ನು ನಾವಿಲ್ಲಿ ಸೇರಿಸ್ಕೊಳ್ತಾ ಇದ್ದೀವಿ. ಅಲ್ಲಿಗೆ ಎರಡು ಕಪ್ ಸಕ್ಕರೆಗೆ ನಾವಿಲ್ಲಿ ಒಂದು ಕಪ್ ಸಕ್ಕರೆಗೆ ಒಂದು ಮುಕ್ಕಾಲು ಕಪ್ಪು, ಇನ್ನೊಂದು ಕಪ್ಗೆ ಮುಕ್ಕಾಲು ಕಪ್ಪಷ್ಟು ನಾವಿಲ್ಲಿ ಮೆಷರ್ಮೆಂಟ್ನ ಇಲ್ಲಿ ಸಕ್ಕರೆನ ತೊಗೊಂಡಿದ್ದೀವಿ. ಇದಕ್ಕೆ ತುಂಬಾ ಪಾಕ, ಎಳೆ ಪಾಕ ಬಂದರೆ ಸಾಕು, ತುಂಬ ಪಾಕ ಬರೋ ಅವಶ್ಯಕತೆ ಇಲ್ಲ. ಅಂದರೆ ಇದು ಅಂಟಂಟು ಥರ ಇದೆ, ಸ್ವಲ್ಪ ಸಾಕು. ಈ ಸಕ್ಕರೆ ಕರಗಿ ಒಂದೆಳೆ ಪಾಕದ ಥರ ಬಂದರೆ ಸಾಕು. ಇದಕ್ಕೆ ನಾವು ಸ್ವಲ್ಪ ಫುಡ್ ಕಲರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ಸ್ವಲ್ಪ ಏಲಕ್ಕಿ ಪುಡಿನ ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಮುಟ್ಟು ನೋಡಿದ್ರೆ ಗೊತ್ತಾಗುತ್ತೆ ಆ ಒಂದು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ನೋಡಿ, ಒಂಥರ ಅಂಟ್ಕೋ ಅಂಟು ಪಾಕ ಬಂದಿರಬೇಕು, ಜಾಸ್ತಿ ಅಂಟು ಪಾಕ ಬರಬಾರ್ದು, ಅದು ಗಟ್ಟಿ ಆಗಿಬಿಡುತ್ತೆ. ಸೊ ಒಂದು ಎಳೆ ಪಾಕ ಅಷ್ಟು ಬಂದರೆ ಸಾಕು. ಸೊ ಈಗ ನೋಡಿ, ಈ ಬೂಂದಿ ಕಾಳೆಲ್ಲ ರೆಡಿಯಾಗಿದೆ. ಇದೆಲ್ಲನೂ ಸ್ವಲ್ಪ ಹೊತ್ತು ಆರಬೇಕು ಫ್ರೆಂಡ್ಸ್. ಇದೆಲ್ಲ ಆರಿದ ತಕ್ಷಣ ನಾವು ಇದನ್ನು ನೋಡಿ ಪಲ್ಸ್ ಮೋಡಲ್ಲಿ ಇಟ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಒಂದ್ಸಲಿ ಅಷ್ಟೇ, ಒಂದು ರೌಂಡ್ ಮಾಡ್ಕೋಬೇಕು ಅಷ್ಟೇ. ನೋಡಿ ಈ ಥರ ಜಾಸ್ತಿ ನುಣ್ಣಗೆ ಮಾಡಬಾರ್ದು. ನೋಡಿ ಈಗ ಈ ಒಂದು ಪಾಕ ಅನ್ನೋದು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಇದೆ. ಸೊ ಕಲರ್ ಹಾಕೋದ್ರಿಂದನೇ ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಸೊ ಇದು ನೋಡ್ತಾ ಇದ್ದಾನೆ ಟೆಂಪ್ಟಿಂಗ್ ಅನಿಸುತ್ತೆ, ನೀವೇ ನೋಡ್ಬೋದು. ಈಗ ಮಿಕ್ಸಿ ಮಾಡ್ಕೊಂಡಿರ್ತಕ್ಕಂತಹ ಈ ಬೂಂದಿ ಕಾಳುಗಳನ್ನ ಈ ಒಂದು ಪಾಕಕ್ಕೆ ಸೇರಿಸ್ಕೋಬೇಕಾಗುತ್ತೆ. ಈಗ ಒಲೆ ಮೇಲಿಟ್ಟು ಈ ಪಾಕದಲ್ಲಿ ಹಾಕ್ಕೊಂಡು ಎಲ್ಲ ನೀಟಾಗಿ ಈ ಪೌಡರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ಪಾಕನ ಕಲಿಸ್ಕೊಳ್ತಾ ಇದ್ದರೆ ಅದು ಸ್ವಲ್ಪ ಸೊನ್ನೆ ಗಟ್ಟಿ ಆಗ್ತಾ ಹೋಗುತ್ತೆ. ನೋಡ್ಬೋದು ನೀವೇ. ನೋಡಿ, ಈ ಥರ ಐದು ನಿಮಿಷಗಳ ಕಾಲ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು, ಕೈ ಆಡಿಸ್ತಾನೆ ಇರಬೇಕು. ನಾನು ಇದಕ್ಕೆ ಒಂದು ಐದು ಸ್ಪೂನಷ್ಟು ಒಂದು ತುಪ್ಪವನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ತುಪ್ಪ ಸೇರಿಸೋದ್ರಿಂದ ಅದರ ಒಂದು ಘಮ ಮತ್ತು ಅದರ ಒಂದು ಅರೋಮ ತುಂಬಾ ಚೆನ್ನಾಗಿರುತ್ತೆ ಮತ್ತು ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಹಾಗಾಗಿ ನೋಡಿ, ಈಗ ತುಪ್ಪನ ಹಾಕ್ಕೊಂಡು ನೀಟಾಗಿ ಕಲಿಸ್ತಾ ಇರಬೇಕು. ಈ ಥರ ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ಕಲಿಸ್ತಾ ಇದೆ. ಈಗ ಆ ತುಪ್ಪ ಎಲ್ಲ ಸೈಡ್ಗೆ ಬಿಟ್ಕೊಳ್ತಾ ಇರುತ್ತೆ, ನೀವೇ ನೋಡ್ಬೋದು. ಈಗ ಕೊನೆಗೆ ನಾನು ವಾಟರ್ ಮೆಲನ್ ಸೀಡ್ಸ್ನ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆ ಇಷ್ಟವಾದಂತಹ ಒಂದು ಡ್ರೈ ಫ್ರೂಟ್ಸ್ನ ಸಹ ನೀವು ಇಲ್ಲಿ ಆ್ಯಡ್ ಮಾಡ್ಕೋಬೋದು. ಗೋಡಂಬಿ ಹಾಕ್ಬೋದು, ಬಾದಾಮಿ ಹಾಕ್ಕೋಬೋದು. ಸೊ ಹಾಗಾಗಿ ನೋಡಿ, ಈಗ ಇದನ್ನು ನೀಟಾಗಿ ಆಗಿದೆ. ಐದು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀವಿ. ಅದೆಲ್ಲ ತುಪ್ಪ ಬಿಡುತ್ತೆ. ಸೊ ಇದನ್ನು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಆರಕ್ಕೆ ಬಿಟ್ಬಿಡಬೇಕು. ಫುಲ್ಲು ಫ್ಯಾನ್ ಕೆಳಗಿಟ್ಟು ಆರಕ್ಕೆ ಬಿಟ್ಬಿಡಿ. ಈಗ ಆರಿದೆ. ಸೊ ನಾನೀಗ ಉಂಡೆ ಕಟ್ತಾಯಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ ನೋಡ್ಬೋದು. ಈ ಮೋತಿಚೂರ್ ಲಾಡು ಅಂತೂ ತುಂಬಾ ಸಖತ್ತಾಗಿರುತ್ತೆ ಟೇಸ್ಟ್ ಅಂತೂ. ಇದನ್ನು ನಾವು ಗೋಧಿ ರವೆಯಿಂದ ಸಹ ನಾವಿಲ್ಲಿ ಮಾಡ್ಕೋಬೋದು ಫ್ರೆಂಡ್ಸ್. ಒಮ್ಮೆ ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ನಿಮಗೆ ಬೂಂದಿ ಕಾಳು ಲಾಡು ಇಷ್ಟನಾ, ಈ ಮೋತಿಚೂರ್ ಲಡ್ಡು ಇಷ್ಟನಾ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಸಖತ್ತಾಗಿದೆ. ಈ ಒಂದು ನಾಮಕರಣ ಇರ್ಬೋದು, ಮದುವೆಗಳಲ್ಲಿರ್ಬೋದು, ಇದು ತುಂಬಾ ಸಖತ್ತಾಗಿರುತ್ತೆ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸೊ ದಯವಿಟ್ಟು ಕಾಮೆಂಟ್ ಮಾಡಿ ನೀವು, ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನೋಡಿ ಫೈನಲಿ ನಮ್ಮ ಮೋತಿಚೂರ್ ಲಡ್ಡು ಅನ್ನೋದು ರೆಡಿಯಾಗಿದೆ. ಹಿಂದಿಯಲ್ಲಿ ಮೋತಿ ಅಂದರೆ ಮುತ್ತು ಅಂತ ಅರ್ಥ. ಸೊ ಹಾಗಾಗಿ ಈ ಒಂದು ಬೂಂದಿ ಕಾಳುಗಳನ್ನು ಮಿಕ್ಸಿಂಗ್ ಮಾಡಿಕೊಂಡು ಈ ಥರ ಒಂದು ಲಡ್ಡುಗಳನ್ನ ಪ್ರಿಪೇರ್ ಮಾಡೋದು, ಅದನ್ನು ನಾವು ಮೋತಿಚೂರ್ ಲಡ್ಡು ಅಂತ ಕರಿತೀವಿ. So thanks for watching, bye.